ಈಶಾನಾಂ ಜಗದೋತ್ಸ ವೆಂಕಟಪತೆ ವಿಷ್ಣೋ ಪರಾಂ ಪ್ರೇಜಸೆ ತದ್ವಕ್ಷಸ್ಥಳದಿತ್ಯವಾಸರಯಿಕಾಂ ದತ್ತಾಂಚ ಸಂವರ್ಧನೆ ಪದ್ಮಾನಾಂ ಕೃತವಾಣಿ ಕಲ್ಲಸೀತಾದೇವಪ್ರದಾಯಕಾಯ ನಮಃ. ಶೋಕಮನಿಕಾಚಾತ್ರೆ ನಮಃ. ಸರ್ವವಾಯುವಂಜನಾಯ ನಮಃ. ಸರ್ವವಿಶ್ವಕಚಾರಿಣ್ಯೇ ನಮಃ. ಮನೋಜವಾಯ ನಮಃ. ಪಾರಿಜಾತದ್ರೂಲಮನಸ್ತ ನಮಃ. ನಂದಾಪ್ರವಿದಾಕಾಯ ಶ್ರೀರಂಗಶ್ರೀವರಭದ್ರವ ಅನುದಿನಂ ಸಂವರ್ಧಯ ನಮಃ ಶ್ರೀಶೈಲನಾಥಾಯ ಕುಂದೇ ನಗರ ಜನ್ಮನೆ ಪ್ರಸಾದಲಬ್ಧ ಪರಮಪ್ರಾಪ್ಯ ಕೈಂಕರ್ಯಶಾಲಿನೆ ಶ್ರೀಶೈಲೇಶ ದಯಾಪಾತ್ರಂ ಶ್ರೀಭಕ್ತ್ಯಾದಿ ಗುಣಾರ್ಣವಂ ಯತೇಂದ್ರ ಪ್ರಮಾಣಂ ಭವತಿ ಶತಾಯುಃ ಪುರುಷಸ್ಯತೇಂದ್ರಿಯ ಆಯುಷ್ಯೇಂದ್ರಿಯ ಪ್ರಜ್ಞಾಚಿಂತಯಂತು ಮಾಂ
ಯೋಜನಾನ ಪರ್ಯುಪಾಸತೆ ಏಕಾದಿತ್ಯಾದಿಯುಕ್ತಾನಾಂ.
ಹನುಮ ಜಯಂತ್ಯೋತ್ಸವನ ವಿಜೃಂಭಣೆಯಿಂದ ಎಲ್ಲ ದೇವಸ್ಥಾನಗಳಲ್ಲಿ ಎಲ್ಲ ಯುವಕ ಯುವ ಸ್ನೇಹಿತರುಗಳು ಮತ್ತೆ ಎಲ್ಲ ನಾಗರಿಕರುಗಳನ್ನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಾನೀಗ ಅರಸೂರಲ್ಲಿ ಇರುವಂತ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬಂದು ನಾನು ಆಂಜನೇಯ ಸ್ವಾಮಿಗೆ ನಮಸ್ಕಾರಗಳನ್ನ ತಿಳಿಸಿ ಅವರ ಭಕ್ತಿಯಿಂದ ಪೂಜೆಯನ್ನ ಮಾಡಿ ಎಲ್ಲಾ ನಮ್ಮ ಯುವ ಸ್ನೇಹಿತರುಗಳನ್ನು ಸೇರಿ ಆ, ಆಂಜನೇಯನಿಗೆ ಆ, ಗೋಮಾಲೆಯನ್ನ ಮಾಡಿಸಿ ತುಂಬಾ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಪೂಜೆಯನ್ನ ಮಾಡಿಸಿ ಭಕ್ತಿಪೂರ್ವಕವಾಗಿ ಅವರ ಕೃಪೆಗೆ ಪಾತ್ರರಾಗ್ತಾ ಇದ್ದೀವಿ ನಾವೆಲ್ಲರೂ. ಆಂಜನೇಯನ ಸ್ವಾಮಿಯನ್ನ ಪ- ಜಯಂತ್ಯೋತ್ಸವನ ಪ್ರತಿ ವರ್ಷ ಅದ್ದೂರಿಯಾಗಿ ಮೈಸೂರಲ್ಲಿ ನಾವು ನಡೆಸ್ತೀವಿ. ಹನುಮನ ಹಬ್ಬ ಅಂತ ಅಂದ್ಬಿಟ್ಟು ನಾಳೆ ಮೆರವಣಿಗೆ ಇದೆ. ಆ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಗನ್ನೋ ಸ್ವರ್ಗ ಎಲ್ಲ ವಿವಿಧ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಹನುಮನ್ ಹನುಮ ಜಯಂತ್ಯೋತ್ಸವನ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ವಿ. ಎಲ್ಲಾರನ್ನು ಬಂದು ಹನುಮನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀವಿ. ನಮಸ್ಕಾರ.